Vijaya Nudi Kannada News Channel ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಹಾಗೂ ದಾವಣಗೆರೆ ಜಿಲ್ಲೆಗೆ ಕೊಟ್ಟ ಚೊಂಬು ಕೊಡುಗೆಯ ವಿರುದ್ಧ ಇಂದು ಅಂಬೇಡ್ಕರ್ ಸರ್ಕಲಿನಿಂದ ಎ ಸಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಾರ್ಯದರ್ಶಿಯಾದ ಮಯೂರ್ ಜಯಕುಮಾರ್ ಇವರ ಅಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಎಚ್ ಪಿ ಮಂಜಪ್ಪ ಮತ್ತು ಹಿರಿಯ ಮುಖಂಡರಾದ ಡಿ ಬಸವರಾಜ್, ದಿನೇಶ್ ಕೆ ಶೆಟ್ಟಿ ಇವರ ನೇತೃತ್ವದಲ್ಲಿ ಹಾಗೂ ದಾವಣಗೆರೆ ಮಹಾನಗರ ಪಾಲಿಕೆಯ ಸದಸ್ಯರು ಮತ್ತು ಮಹಿಳಾ ಪದಾಧಿಕಾರಿಗಳು, ಇನ್ನೂ ಅನೇಕ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಬನ್ನಿ ವೀಕ್ಷಿಸೋಣ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಬಡವರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಕಾರ್ಮಿಕರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ. ಜನವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಜನವಿರೋಧಿ ಮೋದಿ ಸರ್ಕಾರಕ್ಕೆ.
ಸ್ವಲ್ಪ ಸ್ಲೋ ಅಣ್ಣ, ಸ್ಲೋ ಅಣ್ಣ, ಸ್ಲೋ ಆಗಿ ಬರೋಣ.
Crores and crores, thousands of crores of bank money they have been taken to the bank. Now they have given lots of fake promises. The B J P Sarkar that has been ruling our country for the ten years. These ten years, it is proven as a Kali Chombu. They have given
ನಮಸ್ಕಾರ.
ಹಾಂ
ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಕೇಂದ್ರ ಸರ್ಕಾರದ ನೀತಿ ವಿರೋಧಿಸಿ ಒಂದು ಚಂಬು ಪ್ರತಿಭಟನೆಯನ್ನು ತಾವು ಮಾಡ್ತಾ ಇದ್ದೀರಾ.
ಹಾಂ ಬಾ ದಿನೇಶ್. ಹಾಂ ಹ್ಞೂ
ಎ ಸಿ ಆಫೀಸಲ್ಲಿ ಇದ್ದೀರಾ, ತಾವು ಮೆಮೊರಮ್ ಕೊಟ್ಟು ಬಂದಿದ್ದೀರಾ. ತಾವು ಇದು ಈ ವಿರೋಧಿ ನೀತಿಗೆ ಏನು ಹೇಳಕ್ ಬಯಸ್ತೀರಾ?
ನಮ್ಮ ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ ನೇತೃತ್ವದಲ್ಲಿ ಇಂದು ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಸೆಕ್ರೆಟರಿ ಮತ್ತು ನಮ್ಮ ಕರ್ನಾಟಕ ಇನ್ಚಾರ್ಜ್ ಮಯೂರ್ ಜಯಕುಮಾರ್ ಅವರ ನೇತೃತ್ವದಲ್ಲಿ, ಜಿಲ್ಲಾ ಕಾಂಗ್ರೆಸ್ ನೇತೃತ್ವದಲ್ಲಿ ಈ ದಿನ ನರೇಂದ್ರ ಮೋದಿ ವಿರುದ್ಧ ಐದನೇ ಬಾರಿಗೆ ದಾವಣಗೆರೆಗೆ ಬರ್ತಾ ಇದ್ದಾರೆ ಅವರು. ದಾವಣಗೆರೆಯಿಂದ ಲಕ್ಷಾಂತರ ಕೋಟಿ ಕೋಟಿ ತೆರಿಗೆ ತಗೊಳ್ತಾರೆ, ದಾವಣಗೆರೆ ಜಿಲ್ಲೆಗೆ ಏನೂ ಮಾಡಲಿಲ್ಲ ಅವರು. ಅದ್ರ ಪ್ರತಿಭಟನಾರ್ಥವಾಗಿ ನಾವಿವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ನಿನ್ನೆ ಕರೆ ನೀಡಿದರು. ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ದಿನೇಶ್ ಕೆ ಶೆಟ್ಟಿ ಅವರು ಕರೆ ನೀಡಿದರು ನಿನ್ನೆ. ಆ ಕರೆ ಮುಖಾಂತರ ಇವತ್ತು ಸಾವಿರಾರು ಜನ ಈ ಒಂದು ಪ್ರತಿಭಟನೆಗೆ ಬಂದಿದ್ದಾರೆ. ಪ್ರತಿಭಟನೆ ಭಾಳ ಎಂದೆಂದೂ ಕಂಡರದಷ್ಟು ಯಶಸ್ವಿಯಾಗಿದೆ, ಭಾಳ ಯಶಸ್ವಿಯಾಗಿದೆ. ನಾವು ಮೋದಿ ನಾಳೆ ಬರೋದಕ್ಕೆ ಇವತ್ತು ಖಾಲಿ ಚೆಂಬಿನ ಒಂದು ಪ್ರದರ್ಶನ ಮಾಡಿದ್ದೀವಿ. ನಾಳೆ ನಾವು ಕಪ್ಪು ಬಾವುಟ ಇದು ಮಾಡಬೇಕಂತಿದ್ವಿ. ಅಧಿಕಾರಿಗಳು ಇವತ್ತೇ ನೀವು ಪ್ರತಿಭಟನೆ ಮಾಡಿ ಅಂತ ಹೇಳಿದ್ದಕ್ಕೆ ಅಧಿಕಾರಿಗಳು ಇವತ್ತೇ ಜಿಲ್ಲಾ ಕಾಂಗ್ರೆಸ್ಸಿಂದ ಒಳ್ಳೆಯ ಪ್ರತಿಭಟನೆ ಮಾಡಿದ್ದೀವಿ. ಕರ್ನಾಟಕದಿಂದ ನಾವು ನಾಲ್ಕೂವರೆ ಲಕ್ಷ ತೆರಿಗೆ, ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ನಾವು ಕಟ್ತೀವಿ. ಆದರೆ ಅವರು ನಮಗೆ ಐವತ್ತು ಸಾವಿರ ಕೋಟಿ ಕೊಡ್ತಾರೆ. ಇದರರ್ಥ ನೂರು ರೂಪಾಯಿಗೆ ಹದಿಮೂರು ರೂಪಾಯಿ ಅವ್ರು ವಾಪಸ್ ಕೊಡ್ತಾ ಇದ್ದಾರೆ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ಡೆಲ್ಲಿ ಮಟ್ಟ ಹೋಗಿ ಹೋರಾಟ ಮಾಡ್ತಾರೆ ಮೋದಿಯವರು. ಇವತ್ತು ಮಂಗಳಸೂತ್ರದ ಬೆಲೆ ಮೋದಿ ಗೊತ್ತಿದೆಯಾ? ಸ್ವಂತ ಹೆಂಡ್ತಿ ಬದುಕಿದಾಳೆ, ಆ ಆಗಲೇ ಅವರು ಮಂಗಳಸೂತ್ರ ಕಿತ್ಕೊಂಡಿದ್ದಾರೆ ಮೋದಿ ಅವರು. ಮಂಗಳಸೂತ್ರದ ಒಂದು ಪಾವಿತ್ರ್ಯತೆ ಮೋದಿ ಗೊತ್ತಿಲ್ಲ, ಹಂಗಾಗಿ ಅವ್ರು ಆ ರೀತಿ ಮಾಡ್ತಾ ಇದ್ದಾರೆ.
ಸೋನಿಯಾ ಗಾಂಧಿ ಗೊತ್ತಿದೆ ಪಾಪ ಅನ್ನೇ.
ಸೋನಿಯಾ ಗಾಂಧಿ ಅವರು ತಮ್ಮ ಗಂಡನನ್ನು ಕಳೆದುಕೊಂಡು ಮಂಗಲಸೂತ್ರವನ್ನು ಕಳೆದುಕೊಂಡಿದ್ದಾರೆ. ಯಾರಿಗೋಸ್ಕರ? ಈ ದೇಶದ ಜನರಿಗೋಸ್ಕರ. ಇಂದಿರಾ ಗಾಂಧಿ ಅವರು ಜೀವ ಕೊಟ್ಟಿದ್ದಾರೆ, ಯಾರಿಗೋಸ್ಕರ? ಈ ದೇಶದ ಜನರಿಗೋಸ್ಕರ. ರಾಜೀವ್ ಗಾಂಧಿ ಅವರು ಜೀವ ಕೊಟ್ಟಿದ್ದಾರೆ, ಯಾರಿಗೋಸ್ಕರ? ಈ ದೇಶದ ಜನರಿಗೋಸ್ಕರ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಬಲಿದಾನ ತ್ಯಾಗ ಮಾಡಿದೆ. ಮೋದಿ ಮನೆಯಲ್ಲಿ ಒಂದು ನಾಯಿ ಕೂಡ ತ್ಯಾಗ ಮಾಡಿಲ್ಲ. ಮೋದಿ ಬೆ ಕೇವಲ ಪ್ರಚಾರ, ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡೋ ಪ್ರಧಾನಮಂತ್ರಿ. ಅವರಿಂದ ದೇಶಕ್ಕೆ ಏನೂ ಆಗಲ್ಲ. ಅವ್ರು ನಾಳೆ ಬಂದರೆ ದಾವಣಗೆರೆ ಜನ ತಕ್ಕ ಉತ್ತರ ಕೊಡಬೇಕು. ನಮ್ಮ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರು ಕಾಂಗ್ರೆಸ್ ಅಭ್ಯರ್ಥಿ, ಎರಡು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲುವು ಬಂದೇ ಬರ್ತಾರೆ. ಇದಕ್ಕೆ ಕಾರಣ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ್ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಶಾಮನೂರು ಶಿವಶಂಕರಪ್ಪವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ನಮ್ಮ ಕಾರ್ಪೊರೇಟರ್ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಕಾರಣ ಅಂತ ನಾನು ಹೇಳ್ತೀನಿ.